ನಾವು ಹೆಣ್ಮಕ್ಳು ಮನಿ ನೋಡ್ಕೋಬೇಕು, ಗಂಡನ್ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಕ್ಲೀನಿಂಗ್ ಕೆಲಸ ಅಂತ ನೋಡ್ಕೋಬೇಕು, ಎಲ್ಲ ಕೆಲಸ ಆಲ್ ಕೆಲಸ ನಾವು ನೋಡ್ಕೊಳಬೇಕು. ನಮಗ್ ನಾವು ನೋಡ್ಕೊಳಕ ಮರ್ತ್ ಬಿಡ್ತೀವಿ. ಇವತ್ತ ನಮ್ಮನ್ನ ನಾವು ಒಂಚೂರು ನೋಡ್ಕೊಳ್ಳೋನು ಬರಲ್ಲ. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ಪನ್ನೀರ್ ಮಾಡಿಟ್ಟಿದ್ನಿ ನೈಟನ. ಬೆಳಗ್ಗೆ ಬೆಳಗ್ಗೆನ ನಿಮ್ಗೊಂದು ಜ್ಯೂಸ್ ತೋರ್ಸಾಕತ್ತೀನಿ. ಇದು ನಮ್ಮ ಹೆಲ್ತ್ಗೋಸ್ಕರ, ನಮ್ಮ ಗಟ್ ಹೆಲ್ತ್, ನಮ್ಮ ಸ್ಕಿನ್, ನಮ್ಮ ಹೇರ್ ಕೇರ್, ಪ್ರತಿ ಒಂದೂ ಇದ್ರಾಗ ಎಲ್ಲಾನು ಮಿಕ್ಸ್ ಐತಿ. ಕರ್ಬೇವ, ಬೆಟ್ರೂಟ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟ್, ಒಂದ್ ಸ್ವಲ್ಪ ಶುಂಠಿ ಹಾಕೊಂಡಿನಿ, ಹಸಿ ಅಲ್ಲ ಹಾಕೊಂಡಿನಿ. ಇದನ್ನೆಲ್ಲ ಮಾಡಿ ಜ್ಯೂಸ್ ಮಾಡಿ ಬೆಳಗ್ಗೆ ಕುಡಿದ್ಬಿಟ್ರ ಒಂದು ಡಿಟಾಕ್ಸ್ ಡ್ರಿಂಕ್ ಕುಡ್ದಂಗ ಆಕತಿ. ಆಮೇಲೆ ನಮ್ ಗಟ್ ಹೆಲ್ತ್ನು ಚಲೋ ಇರ್ತೈತಿ. ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೋಬೇಕಲ್ಲ ಒಂದ್ಸಲಾರ, ಆ ದಿನಕ್ಕೆ ಒಂದ್ಸಲ ಒಂದ್ ಏನ ಒಂದ್ ಹತ್ತು ನಿಮಿಷ ನಮಗ್ ನಾವು ಟೈಮ್ ಕೊಡ್ಬೇಕಾಕತಿ. ಆಮ್ ಈ ತರ ನಮ್ದು ಬೆಳಗಿನ ಜ್ಯೂಸ್ ಕುಡಿದದ್ದು ಮುಗಿತೈತಿ. ಆಮೇಲೆ ಬ್ರೇಕ್ಫಾಸ್ಟ್ ಏನ್ ರೆಡಿ ಮಾಡೀನಿ ಅಂತ ಅಷ್ಟ ತೋರಿಸ್ತೇನೆ ನಿಮಗ. ಈ ತರ ನಾನು soya chunks, soya beans, carrot ಆಮೇಲೆ ಇದೆಲ್ಲ ರೆಡಿ ಮಾಡ್ಕೊಂಡು ಸ್ವಲ್ಪ ತುಪ್ಪದಾಗ ಫ್ರೈ ಮಾಡ್ಕೊಂಡು ತಿಂದ್ಬಿಟ್ರೆ ಮುಗೀತು. ಅದ್ರ ಜೊತೆ ಪನ್ನೀರ ತಿನ್ರಿ, ಎಗ್ಗರ ತಗೋರಿ, ಯಾವ್ದಾರ ನಿಮ್ಮ ಆಪ್ಷನ್ ನಿಮಗ್ ಬಿಟ್ಟಿದ್ದದು. ಹ್ಮ್ ಇವಾಗ ನಾನು palak paneer ಮಾಡಾಕತ್ತೀನಿ. ಇವತ್ತು ಬೆಸ್ಟ್ ಅಂದ್ರೆ ಬೆಸ್ಟ್ ರೆಸಿಪಿ ಇದು, ಧಾಬಾ ಸ್ಟೈಲ್ ಮಾಡಾಕತ್ತೀನಿ. ಹೆಂಗ್ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ನಿಮ್ಗ. ಹಂಗ ನಮ್ಮನ್ನ ನಾವ್ ಹೆಂಗ್ ಕೇರ್ ಮಾಡ್ಬೇಕು ಅನ್ನೋದನ್ನು ಹೇಳ್ತೇನೆ ನಿಮ್ಗ. ಇವಾಗ ಫ್ರೈ ಮಾಡಿದ್ದು ಆತು, ಬ್ರೇಕ್ಫಾಸ್ಟ್ನು ಮುಗೀತ್ ನಂದು. ಈ ಪನ್ನೀರ್ ಒಂಚೂರು ಮಾಡೋದು ಹೆಂಗ ಹೇಳ್ಬಿಡ್ತನು. ಪನ್ನೀರ್ ಸ್ವಚ್ಛ, ಅದು ಸಾರಿ, ಪಾಲಕ್ ಸ್ವಚ್ಛಂಗ್ ತೊಳ್ಕೊಂಡ್ಬಿಡ್ರಿ. ಆ ಇಷ್ಟೊತ್ತನ ನಾ ಏನ್ ಹೇಳಿ ನನ್ಗ ಗೊತ್ತಾಗೋಲ್ಲಾಗೈತಿ. palak paneer ಅಂತ ಹೇಳಿನೋ ಬರೀ ಪನ್ನೀರ್ ಅಂತ ಹೇಳಿನೋ ಗೊತ್ತಿಲ್ಲ. palak paneer ರೆಸಿಪಿ ಮಾಡತ್ತೀನಿ ಇವತ್ತು ನಾನು. ಇದನ್ನ ನಾ ಫಸ್ಟ್ ಒಂದ್ಸಲ ವಾಶ್ ಮಾಡ್ಕೊಂಡ ಬಿಸಿನೀರಾಗ ಒಂದ್ ಎರಡರಿಂದ ಮೂರ್ ನಿಮಿಷ ಕುದಿಯಾಕ್ ಬಿಡ್ಬೇಕು. ಆ ಕುದಿಯುವಂತ ನೀರಾಗನ ಹಾಕೋಬೇಕು ನಾವ್ ಇದನ್ನ. ಹಾಕೊಂಡ್ ಹಂಗ ಬಿಡುದು. ತಕ್ಷಣನ ತಕ್ಕೊಂಡ ನಾವು ಕೋಲ್ಡ್ ವಾಟರ್ನ ಹಾಕೊಂಡ್ರ ಕಲರ್ ಹಂಗ ಇರ್ತೈತಿ, ಗ್ರೀನ್ ಗ್ರೀನ್ ಆಗೇನೆ ಇರ್ತೈತಿ ಪಾಲಕ್ ಪನ್ನೀರ. ಈ ತರ ಮುಳುಗಿಸ್ಕೊಂಡ ಹಾಕೊಂಡ್ರ ತಣ್ಣೀರೊಳಗೆ ಹಾಕೋಬೇಕು. ಆಮೇಲೆ ಮಿಕ್ಸರ್ಗೆ ಹಾಕುವಾಗ ಇದಕ್ಕೆ ಹಸಿ ಮೆಣಸಿನಕಾಯಿ ಹಾಕೊಂಡ ನಾವು ಮಿಕ್ಸರ್ ಮಾಡ್ಕೋಬೇಕು. ನೀವು ರುಚಿಗೆ ತಕ್ಕಷ್ಟ, ಖಾರಕ್ಕೆ ತಕ್ಕಷ್ಟ ಹಾಕೋರ್, ನಿಮಗೆ ಎಷ್ಟು ಬೇಕಷ್ಟ. ಪನ್ನೀರು ನಾನು ರಾತ್ರಿ ಮಾಡಿಟ್ಟಿದ್ನಿ, ಬೆಳಗ್ಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಇವನ್ನ ಪನ್ನೀರ್ ಮಾಡೋದು ರೆಸಿಪಿ ನೋಡಿರ್ಲಿಲ್ಲ ಅಂದ್ರ ನೀವು ನಂದು ಚಾನಲ್ ಒಳಗೈತಿ, ಲಿಂಕ್ ಕೊಟ್ಟಿರ್ತನು ನೋಡ್ರಿ, ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತನು ನೋಡ್ರಿ. ಇದನ್ನ ಗ್ರೈಂಡ್ ಮಾಡ್ಕೊಂಬರೋನು ಪಟ್ ಅಂತ ಹೇಳಿ. ಹ್ಮ್ ಈಗ ನಾವು ಪನ್ನೀರ್ ಮಾಡಿರುವಂತ ನೀರ್ ಉಳ್ದಿರ್ತೈತ್ಲ, ಅದು ವೇ ಪ್ರೋಟೀನ್ ಇರ್ತೈತಿ ಅದ್ರಾಗ. ಅದರಿಂದ ನಾನು ಚಪಾತಿ ಹಿಟ್ಟು ಕಲಸ್ಕೊಳಕತ್ತೀನಿ. ಹಂಗ ಇವೆರಡು ಕೆನಿ ತಗೋತೇನೆ, ನಿನ್ನಿ ಕೆನಿ ಮತ್ತ ಇವತ್ತಿನ ಕೆನಿ ತಗೊಂಡ ಸ್ವಲ್ಪ ಕ್ರೀಮ್ ಮಾಡ್ಕೋತೇನೆ ನಾನು. ಬೀಟ್ ಮಾಡ್ಕೊಂಡ ಲಾಸ್ಟಿಗೆ ಕ್ರೀಮ್ ಹಾಕಿಬಿಟ್ರೆ ಸಖತ್ತಾಗಿ ಟೇಸ್ಟ್ ಇರ್ತೈತಿ ಪಾಲಕ್ ಪನ್ನೀರ. ಆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಈಗ ನಿಮ್ಗೆ. ಹಂಗೆ ಒಂದು ಟಿಪ್ಸ್ ಕೊಡಾಕು ಇಷ್ಟಪಡ್ತೀನಿ ಇವತ್ತು. ಆದಷ್ಟು ನಮ್ಮ ಆರೋಗ್ಯದ ಸಲುವಾಗಿನ ನಾನು ಹೇಳ್ತಿರ್ತನು, ಬರೇ ಆರೋಗ್ಯ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳಿ ನ್ಯಾಚುರಲ್ ಆಗಿರ್ಬೇಕು <laughs> ಅಂತೇಳಿ ಹಿಂಗೆಲ್ಲ ಹೇಳ್ತಿರ್ತನಲ್ಲ. ಇವತ್ತು can clean ಮಾಡ್ತೇನೆ ಇದನ್ನ. ಬಾಟಲ್ ಪ್ಲಾಸ್ಟಿಕ್ ಬಾಟಲ್ ಒಳಗೆ ತಂದ್ರೂ ನಾನು ಇದನ್ನ ಸ್ಟೋರ್ ಮಾಡಿಡೋದು ಮಾತ್ರ ಸ್ಟೀಲ್ can ಒಳಗನ ಇಟ್ಟಿರ್ತೇನೆ. ಇದನ್ನ ಗಾಣದ ಎಣ್ಣೆ ಅಂದ್ರ ಕೆಳಗೆ ಕುತ್ತಂಗಾಗಿರ್ತದಲ್ಲ ನಿಮಗದು, ಅದ್ರದ್ದು ಗಟ್ಟಿಂದು ತಳ ಕೂತಿರ್ತೈತಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಕೋತನು. ಡೈಲಿ ಪರ್ಪಸ್ಗೂ ಇದ ಕ್ಯಾನ್ಯಾಗ ಯೂಸ್ ಮಾಡ್ತನು. ಎರಡು ಸ್ಟೀಲ್ ಕ್ಯಾನ ಮಾಡೀನಿ ನಾನು. ಸ್ಟೋರ್ ಮಾಡಕ್ಕೂ ಕ್ಯಾನ್ ಮಾಡೀನಿ, ಆಮೇಲೆ ಡೈಲಿ ಯೂಸ್ ಮಾಡಕ್ಕೂ ಕ್ಯಾನ್ ಮಾಡ್ಕೊಂಡಿನಿ. ಆದಷ್ಟು ಗಾಣದ ಎಣ್ಣೆನ ತಿನ್ರಿ, ರಿಫೈನ್ಡ್ ಆಯಿಲ್ ತಿನ್ನಕ್ಕೆ ಹೋಗ್ಬೇಡ್ರಿ. ನಾವು ತರೋದು ಗಾಣದ ಎಣ್ಣೆನ ಪ್ಯೂವರ. ಹಂಗ ಬೆನ್ನಿನೂ ಹೆಂಗೆ ಸ್ಟೋರ್ ಮಾಡೋದು ಹೇಳಾಕತ್ತೀನಿ ಇವತ್ತ. ಫ್ರಿಜ್ನಾಗ ಇಡ್ಬೇಕಾದ್ರೆ ನೀವು ತುಂಬ ನೀರು ಹಾಕಿ ಇಡ್ರಿ, ಬೆನ್ನಿ ತುಂಬ ನೀರ್ ಹಾಕ್ಬೇಕು. ಹಂಗಿಟ್ರನ ಫ್ರೆಶ್ ಆಗಿರ್ತೈತಿ ಬೆನ್ನಿ. ಇದನ್ನು ನಿಮಗೊಂದು ಟಿಪ್ಸ್ ಅನ್ಕೋತನ ಒಂದೆರಡ. ನಾನು ಏನೇನು ಮಾಡ್ತಿರ್ತೇನಲ್ಲ ಅದನ್ನೆಲ್ಲ ನಿಮ್ಗೆ ಶೇರ್ ಮಾಡ್ತಿರ್ತೇನೆ ಅಷ್ಟ. ಹಂಗ ಇವಾಗ ಹಿಟ್ಟು ಕಲಸಿದ್ದನು ಆತು, ಇಷ್ಟು ನೀರು ಉಳ್ದಾವು. ಬೇಕಂದ್ರೆ ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೋರಿ, ಬೇಡ ಅಂದ್ರೆ ನೀವು ಚೆಲ್ ಬಿಡ್ಬೋದು ಉಳ್ದದ್ ನೀರ, ವೇ ಪ್ರೋಟೀನ. ಇವಾಗ ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ನೋಡ್ಕೊಂಬಿಡ್ರಿ, ಭಾಳ ಈಸಿ ಐತಿ ಮಾಡೋದು. ಫಸ್ಟಿಗೆ ನಾವು ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಜೀರಿಗೆನ ಟೇಸ್ಟ್ ಬರೋದು. ಜೀರಿಗೆ ಹಾಕಿದಾಗನ ಟೇಸ್ಟ್ ಬರ್ತೈತಿ. ನಾವು ಉಳ್ದದ ರೆಸಿಪಿಗೆಲ್ಲ ಜೀ ಪಲ್ಯಗಳು ಬಿಟ್ಟ ಇಂಥ ರೆಸಿಪಿಗಳೆಲ್ಲ ಜೀರಿಗೆ ಹಾಕಂಗಿಲ್ಲ. palak paneer ಮಾತ್ರ ಜೀರಿಗೆನ ಟೇಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಅದ ಇದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಇದಕ್ಕೆ ಈಗ ಜೀರಿಗೆ ಹಾಕೊಂಡ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಇದೆಲ್ಲ ಹಾಕೋಬೇಕು. ಹಾಕೊಂಡ ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿರುವಂಥ ಟೊಮೆಟೊ ಇವನ್ನೆರಡು ಹಾಕೋಬೇಕು. ಹಾಕೊಂಡ ಫ್ರೈ ಮಾಡ್ಕೊಂಡು ನಮ್ದೇನು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಉತ್ತರ ಕರ್ನಾಟಕ ಮಸಾಲ ಖಾರ ಇದ್ರೂ ನಡಿತೈತಿ. ನೀವು ಯಾವ ಥರ ಯೂಸ್ ಮಾಡ್ತೀರ ಅದನ್ನು ಹಾಕೊಂಡ್ರೆ ಒಂಚೂರು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇದೆಲ್ಲ ಹಾಕೋ ಹಾಕೋರಿ. ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಹಂಗೆ ಆಮೇಲೆ ಏನೈತಿ, ನಾವು ಪೇಸ್ಟ್ ಮಾಡ್ಕೊಂಡಿವಲ್ಲ ಗ್ರೀನ್ ಪಾಲಕ್ ಪೇಸ್ಟ್, ಅದನ್ನು ಹಾಕೋಬೇಕು. ಹಾಕೊಂಡು ಅದನ್ನು ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಏನೈತಿ ಪನ್ನೀರ್ ಹಾಕೋದು. ಆಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ, ನೆಕ್ಸ್ಟ್ ಅದಕ್ಕೆ ಕ್ರೀಮ್ ಹಾಕೊಳ್ಳೋದು. ಇಷ್ಟು ಹಾಕೊಂಡ್ಬಿಟ್ರೆ ಧಾಬಾ ಸ್ಟೈಲ್ ಮಸ್ತ್ ಆಕತಿ. ಇದ್ರಾಗ ಒಂದು ಸ್ವಲ್ಪ ಲಾಸ್ಟಿಗೆ ಬೆಣ್ಣೆ ಹಾಕೊಂಡ್ಬಿಡೋನು, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ನಾ ಹೆಂಗೆ ಮಾಡೀನಿ ಅನ್ನೋದು ನೋಡ್ಕೋತ ಹೋಗ್ರಿ ನೀವು. ಈಗ ರೆಸಿಪಿ ಇದೇನು ಸಿಂಪಲ, ಯಾಕಂದ್ರೆ ನೀವು ಎಲ್ಲ ನೋಡಿರ್ತೀರಿ, ಮಾಡ್ತಿರ್ತೀರಿ ಮನ್ಯಾಗ. ನಾ ಮಾಡೋ ಸ್ಟೈಲ್ ಅಷ್ಟ ನೋಡ್ರಿ ನೀವು. ಆಲ್ರೆಡಿ ನೀವೆಲ್ಲ ಮಾಡ್ತಿರ್ತೀರಿ, ನೋಡ್ತಿರ್ತೀರಿ ಅನ್ಕೊಂಡಿನಿ. ಇನ್ನೂ ಯಾರು ಇಂಥದ್ದೆಲ್ಲ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಆ ಪನ್ನೀರ್ ಒಳಗೆ ಪ್ರೋಟೀನ್ ಇರ್ತೈತಿ, ಪಾಲಕ್ ಒಳಗುನು ಒಳ್ಳೆ ನಮಗ ದೇಹಕ್ಕೆ ಸಿಗುವಂತ ಬೇಕಾಗಿರುವಂತ ಅಂಶ ಎಲ್ಲ ಇರ್ತಾವ ಇದ್ರಾಗ. ಅದನ್ನ ತಿನ್ನೋದು ಕಲ್ಕೋರಿ ಆದಷ್ಟ. ಅದನ್ನ ತಿನ್ನೋದ್ರಿಂದ ನಮ್ಮ ಪೌಷ್ಟಿಕ ಪೌಷ್ಟಿಕಾಂಶ ಎಲ್ಲ ಸಿಗ್ತೈತಿ ನಮಗೆ. ಪ್ರೋಟೀನ್ ಬೇಕು ನಮಗೆ ಮೇನ ಹೆಣ್ಮಕ್ಳಿಗೆ. ನಮ್ಮನ್ನ ನಾವು ಕೇರ್ ಮಾಡ್ಕೊಳ್ಳೋದಂದ್ರ ನಾ ಹೇಳುದನ ಇವತ್ತ ನಮ್ಮ ಎನರ್ಜಿ ಬಗ್ಗೆನೇ ಹೇಳಾಕತ್ತೀನಿ. ಏನ್ ಎನರ್ಜಿಪ್ಪ ಅಂದ್ರ ನಮಗೂ ಶಕ್ತಿ ಬೇಕು. ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಮನ್ಯಾಗ ಕೆಲಸ ಮಾಡ್ತಿರ್ತೀವಿ. ಹಂಗಾಗಿ ನಮಗ್ ಫಸ್ಟ್ ಎನರ್ಜಿ ಬೇಕು. ನಮಗ್ ಎನರ್ಜಿ ಇದ್ದಾಗ ನಮ್ಮ ಗಂಡನ ನಮ್ಮ ಮಕ್ಕಳನ್ನ ಎಲ್ಲಾರನು ನಾವು ನೋಡ್ಕೋಬೋದು ಚಂದಂಗ. ಅದಕ್ಕ ನಮ್ಮನ್ನ ನಾವು ಕೇರ್ ಮಾಡ್ಕೋಬೇಕಂದ್ರ ನಾವು ಒಂದ್ ಸ್ಕಿನ್ ಕೇರ್ ಆಗ್ಲಿ, ಹೇರ್ ಕೇರ್ ಆಗ್ಲಿ, ನಮ್ ಗಟ್ ಹೆಲ್ತ್ ಆಗ್ಲಿ, ನಮ್ದು ಆ ಒಂಚೂರು ನಮ್ಗೆ ನಾವು ಟೈಮ್ ಕೊಡಬೇಕು. ಯಾಕಂದ್ರ ವಯಸ್ಸಾದ್ಮೇಲೆ ಬರೇ ಟ್ಯಾಬ್ಲೆಟ್ ತಗೊಳುದು, ಬರೇ ಹಾಸ್ಪಿಟಲ್ಗೆ ಹೋಗುದು, ಇದೆಲ್ಲ ನಂಗೆ ಇಷ್ಟನ ಇಲ್ಲ. ಹಾ ಟ್ಯಾಬ್ಲೆಟ್ ತಗೊಳ್ಳೋದಂತೂ ಒಟ್ಟ ಇಷ್ಟ ಇಲ್ಲ ನನಗೆ. ಅದಕ್ಕೆ ನಾ ಇವಾಗೆಲ್ಲ ನಮಗೆ ಶಕ್ತಿ ಇರ್ತೈತಿ, ಆಮೇಲೆ ಆಮೇಲೆ ವಯಸ್ಸಾದಂಗ ಆದಂಗ ಶಕ್ತಿ ಎಲ್ಲ ಹೋಗಿ ಬರೇ ಅದು ಆ ಕಾಯಿಲೆ ಬಾರ, ಬಿ ಪಿ ಬಾರ, ಶುಗರ್ ಬಾರ, ಇದೆಲ್ಲಾನು ಬರ್ತಾ ಬರಾಕ ಸ್ಟಾರ್ಟ್ ಆಗಿಬಿಡ್ತಾವು. ಅದಕ್ಕೆ ನಾ ಹೇಳೋದೇನಂದ್ರ ನಾವು ಈಗನ ಫಿಟ್ ಆಗಿರ್ಬೇಕು, ಆಮೇಲೆ ಸ್ಲಿಮ್ ಆಗಿ ನಾವು ನಮ್ಮ ಬೊಜ್ಜೆಲ್ಲ ಕರಗಿಸ್ಕೋಬೇಕು. ನಮ್ಮನ್ನ ನಾವು ನೋಡ್ಕೋತನ ನಾವು ಮನಿನೂ ನೋಡ್ಕೋಬೇಕು. ನಮ್ಮ ಹೆಣ್ಮಕ್ಳಿಗೆಲ್ಲರಿಗೆ ಹೇಳುದೇನಂದ್ರ ನಮ್ಮನ್ನ ನಾವು ಒಂದ್ ಸ್ವಲ್ಪ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ಮೋಟಿವೇಶ್ನಲ್ ವಿಡಿಯೋ ಮಾಡೀನಿ ನಾನು. ಒಂಚೂರು ನಮ್ಮನ್ನ ನಾವು ಕೇರ್ ಮಾಡ್ಕೋಬೇಕು. ಕೆಲವೊಬ್ರು ಬರೇ ಕೆಲಸ ಕೆಲಸ ಕೆಲಸ, ನಾ ಎಷ್ಟು ಜನರು ನೋಡೀನಿ, ನಾನು ಒಂದು ಟೈಮ್ದಾಗ ಹಂಗ ಮಾಡೀನಿ. ಬರೇ ಮನೆ ಕೆಲಸ ಮಾಡು, ಸ್ಟಿಚಿಂಗ್ ಮಾಡು, ಮನೆ ಕೆಲಸ ಮಾಡು, ಸ್ಟಿಚಿಂಗ್ ಮಾಡು, ಇದನ್ನ ಮಾಡೀನಿ. ಹಂಗಾಗಿ ನಮಗೆ ನಮಗೆ ಅಂತೇಳಿ ಟೈಮ್ ಕೊಡು, ಟೈಮ್ ಎಲ್ಲ ಶಕ್ತಿ ಹೋದಿಂದ ಬುದ್ಧಿ ಬರ್ತೈತಿ. ಅದ್ರಾಗ ನಾನು ಒಬ್ಬಾಕಿ. ನಂದು ಏನಾಗಿತ್ತಂದ್ರ ಬರೇ ಕಟ್ಟಿಂಗು ಕೆಲಸ, ಕಟ್ಟಿಂಗ್ ಸ್ಟಿಚಿಂಗ್ ಮಾಡಿ ಮಾಡಿ ನಂದು ಏನೈತಿ ಶೋಲ್ಡರ್ ಪೇನ್ ಜಾಸ್ತಿ ಆಗಿಬಿಟ್ಟೈತಿ ನಂದು. ಇವಾಗ ಮಾಡ್ತಾನಂದ್ರೂ ನನಗೆ ಅಷ್ಟು ಮಾಡಕ್ ಆಗಂಗೇ ಇಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ಎಲ್ಲ ನಾವು ಹೆಂಗ್ ಇರುವಾಗನ ಎಲ್ಲಾನು ತಿನ್ಕೋತ ಮಾಡ್ಕೋತ ಉಳಿಸ್ಕೋತ ಹೋಗ್ಬೇಕು. ನಾ ಒಂದೊಂದು ಟೈಮ್ದಾಗ ಸಂಜೆನ ಊಟ ಮಾಡ್ತಿರ್ಲಿಲ್ಲ, ನೀರ್ ಕುಡಿತಿರ್ಲಿಲ್ಲ, ಮಷಿನ್ ಮೇಲೆ ಕುತ್ಕೊಂಡ್ರ ನನಗೆ ಏನಂದ್ರು ಏನೂ ನೆನಪಾಕಿರ್ಲಿಲ್ಲ. ಅದಕ್ಕೆ ನೀವು ಹಂಗೆ ಯಾರಾದ್ರ ಮಾಡಾಕ್ ಹೋಗ್ಬೇಡ್ರಿ. ಟೈಮ್ ಟೈಮಿಗೆ ನೀರು ಕುಡ್ರಿ, ಒಂದ್ ತಾಸಿಗೊಮ್ಮೆ ಎದ್ದು ಅಡ್ಡಾಡಿ ಬರ್ರಿ. ಇದನ್ನೆಲ್ಲ ಮಾಡೋದ್ರಿಂದ ನಮ್ದು ಹೆಲ್ತ್ನು ಚಲೋ ಇರ್ತೈತಿ, ಯಾವುದು ನಮಗೆ ಹೆಲ್ತ್ ಪ್ರಾಬ್ಲಮ್ ಬರಂಗಿಲ್ಲ. ಅದಕ್ಕೆ ನಮ್ಮನ್ನ ನಾವು ಭಾಳ ಕೇರ್ ಮಾಡ್ಕೋತನ ನಾವು ಮಾಡ್ಬೇಕು ಜೀವನ. ಇಲ್ಲ ಅಂದ್ರ ವಯಸ್ಸಾದ್ಮೇಲೆ ಯಾರಿಗ್ಯಾರು ಇರಂಗಿಲ್ಲ. ನಮ್ಮನ್ನ ನಾವು ಎಷ್ಟು ಚಲೋತಂಗ ನೋಡ್ಕೋತೀವಿ, ನಮ್ಮನ್ನ ನಾವು ಪ್ರೀತಿಸ್ಬೇಕು ಫಸ್ಟ್. ನಮ್ಮನ್ನ ನಾವು ಪ್ರೀತಿಸ್ಕೊಂಡ್ರ ಮಾತ್ರ ನಮ್ಮ ನಾವು ಚಲೋತಂಗ ಇರಾಕ್ ಸಾಧ್ಯ ಆಕತಿ. ಬರೀ ಇನ್ನೊಬ್ರಿಗೋಸ್ಕರ ಇನ್ನೊಬ್ರಿಗೋಸ್ಕರ ಮಾಡಿ ಮಾಡಿ ಮಾಡಿದ್ರು ನಾಳೆ ನಮ್ಮನ್ನ ಯಾರು ನೋಡಂಗಿಲ್ಲ ನನಗೆ ಅನಸ್ತತಿ. ಈಗನ ನಾವು ನಮ್ಮ ಹೆಲ್ತ್ ಕೇರ್ ಮಾಡ್ಕೊಳ್ಳೋನು. ನೋಡಿರ್ಲ ಪನ್ನೀರ್ ಹೆಂಗ್ ಮಾಡಾಕತ್ತೀನಿ ಅಂತ ಹೇಳಿ ಹಂಗ ಮಾತು ಹೇಳ್ಕೋತ ನಾನು ರೆಸಿಪಿ ಹೇಳೋದ್ ಮರ್ತ್ ಬಿಟ್ಟಿನಿ ನಿಮ್ಗ. ನಾ ಏನೇನ್ ಹಾಕಿನಿ ಅಂತ ಹೇಳಿ ಫಸ್ಟ್ ಎಲ್ಲ ಹೇಳಿನಿ ನಿಮ್ಗ.
ಹೆಂಗೆ ಹೆಂಗೆ ಹಾಕ್ಬೇಕು, ಏನು ಮಾಡ್ಬೇಕಂತ ಹೇಳಿ ಅದನ್ನ ಮಾಡೋದು ನೀವು ನೋಡ್ರಿ ಅನ್ಕೊಂಡಿನಿ. ವಿಡಿಯೋ ಲೆಂತ್ ಆಕತಿ ಫುಲ್ ಎಲ್ಲ ನಾ ತೋರ್ಸೋದ್ರಿಂದ, ಅದಕ್ಕೆ ಸ್ಕಿಪ್ ಮಾಡಿ ಮಾಡಿ ನಾನು ಕಟ್ ಮಾಡಿ ಹಾಕಿರ್ತನು. ಹೊಸದಾಗಿ ಯಾರ ನನ್ನ ಚಾನಲ್ ವಿಸಿಟ್ ಮಾಡಾಕ್ತಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಯಾಕಂದ್ರ ನಾ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ನನ್ನ ವಿಡಿಯೋ ಇಷ್ಟ ಆದ್ರ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ನಿಮಗ ನನ್ನ ಮಾತುಗಳು ಏನ್ರ ಇಷ್ಟ ಆಗಿದ್ರ ಅಥವಾ ಏನ್ ಅನಸ್ತತಿ ನಿಮಗ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರ ಆದಷ್ಟು ನ್ಯಾಚುರಲ್ ಆಗಿ ವಿಡಿಯೋ ಮಾಡಕ್ ಇಷ್ಟ ನನಗ. ಆ ಜಾಸ್ತಿ ಬಣ್ಣ ಹಚ್ಚಿ ಇದೆಲ್ಲ ಮಾಡ್ಕೊಂಡ ನನಗೆ ವಿಡಿಯೋ ಮಾಡಕ್ಕಾಗಲ್ಲ. ನಾ ಹೆಂಗ ಅದನ್ನ ಹಂಗ ಮಾತಾಡ್ತನು. ನನಗೆ ಬ್ಯಾರೆ ಎಲ್ಲ ಬ್ಯಾರೆ ಏನು ಅಷ್ಟು ಇದನ್ನಾಗಿ ಏನನ್ನ ಫಿಲ್ಟರ್ ಹಾಕಿ ಎಲ್ಲ ಮಾತಾಡಕ್ ಬರಂಗಿಲ್ಲ. ಅದಕ್ಕ ಹ್ಮ್ ಕೊನೆವರೆಗೂ ವಿಡಿಯೋ ನೋಡಾಕತ್ತೀರಿ ಅನ್ಕೊಂಡಿನಿ. ಭಾಳ ಬೋರ್ ಮಾಡ್ಕೋಬೇಡ್ರಿ, ಭಾಳ ಮಾತಾಡ್ತಾನಂತ ಹೇಳಿ. ಇದೊಂದು ಮೋಟಿವೇಶನಲ್ ಅನ್ಕೋರಿ. ಎಷ್ಟೊಂದ್ ಜನ ಸೋಂಬೇರಿಗಳು ಇರ್ತಾರು, ಸೋಮಾರಿತನ ಭಾಳ ಇರ್ತೈತೆ ಅವ್ರಲ್ಲಿ. ಬರೀ ಟಿವಿ ಫೋನ ಕಟ್ಟಿ ಕೂತು ಮಾತಾಡೋದು ಇದನ್ನ ಮಾಡ್ತಿರ್ತಾರು. ಅದಕ್ ನೀವು ಹೆಣ್ಮಕ್ಳು ಏನಾರ ನಿಮ್ದು ಸೆಲ್ಫ್ ಕೇರ್ ತಗೋರಿ, ಹೇರ್ ಕೇರ್ ಮಾಡ್ಕೋರಿ. ಯೂಟ್ಯೂಬ್ನಾಗ ಏನೆಲ್ಲಾ ಬರ್ತೈತಿ ನೀವು ನೋಡ್ಕೊಂಡ್ ಎಲ್ಲಾನು ಕಲ್ಕೋಬಹುದು, ಮಾಡ್ಬೋದು. ಹೊಸದೇನ್ರ ಅಡ್ಗಿ ಟ್ರೈ ಮಾಡ್ಕೋಬಹುದು, ಬೇಕಾದ ಮಾಡ್ಕೋಬಹುದು ನೀವು. ಅದಕ್ಕ ಹೋದ ಟೈಮ್ ಮತ್ತ್ ವಾಪಸ್ ಬರಂಗಿಲ್ಲ. ಯಂಗ್ ಏಜ್ನಾಗ ನಾವ್ ಏನ್ ಮಾಡ್ಬೇಕ ಆ ಕೆಲ್ಸ ಮಾಡಬೇಕು. ನನಗ್ ಫಾರ್ಟಿ ಏಜ್ ಈಗ, ನಾ ಇನ್ನ ಏನೋ ಮಾಡ್ಬೇಕು, ಇನ್ನೂ ಏನೋ ಮಾಡ್ಬೇಕಂತ ಹೇಳಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ. ಆ ನನಗ್ ಮೊದಲ ಇಷ್ಟ ಟೈಲರಿಂಗ್ ಮಾಡೋತ್ನ್ಯಾಗ ನನಗ ನಾಲ್ಕೈದು ವರ್ಷದಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕನ್ನೋದಿತ್ತು. ಆ ದುಡಿಬೇಕು, ಮಕ್ಳಿಗೆ ಎಜುಕೇಶನ್ ಮಾಡಿಸ್ಬೇಕು ಅನ್ನೋದು ಒಂದ ತಲೆಯಾಗಿತ್ತು. ಅವ್ರ ಎಜುಕೇಶನ್ ಒಂದ್ ಹಂತಕ್ ಬಂದತಿ ಈಗ. ಅದಕ್ಕ ನಂದು ಪ್ಯಾಷನ್ ಅತ್ತೆ ಸ್ಟಾರ್ಟ್ ಮಾಡಿನ ಯೂಟ್ಯೂಬ್ ಚಾನಲ್. ನನಗ ಟೈಲರಿಂಗ್ ಮಾಡುವಾಗ ಎಷ್ಟ್ ವರ್ಷ ತಿಂಗಳಿಗೆ ನನಗೆ ಒಂದ್ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ದುಡಿತಿದ್ನಿ. ಯಾಕಂದ್ರ ನಾವು ಹಳ್ಳಿ ಒಳಗನ ಕೆಲಸ ಮಾಡ್ತಾನಲ್ಲ, ಆ ಸಿಟಿ ಒಳಗಿದ್ರ ಜಾಸ್ತಿ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಮಾಡ್ಬೋದಾಗಿತ್ತು. ಹಳ್ಳಿ ಒಳಗೆ ಹೆಂಗಂದ್ರ ಕಡಿಮೆ ಇರ್ತೈತಿ ಎಲ್ಲ ರೇಟ್ನು. ಹಂಗಾಗಿ ಹ್ಮ್ ಕಡಿಮೆ ರೇಟಿಗೆ ಜಾಸ್ತಿ ದುಡ್ದು ಬಿಟ್ಟಿನಿ ನಾ ಈಗ. ಆ ಜಾಸ್ತಿ ದುಡ್ದು ದುಡ್ದು ನನಗೆ ಶೋಲ್ಡರ್ ಪೇನ್ ಅದು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಎಲ್ಲ ಕಳ್ಕೊಂಡ ಇವಾಗ ಹುಡುಕ್ಯಾಡಕತ್ತೀನಿ. ನನಗತೆ ನೀವು ಆಗಾಕ್ ಹೋಗ್ಬೇಡ್ರಿ. ಈಗಿಂದನ ನೀವು ಹ್ಮ್ ಹೆಂಗ್ ಇರುವಾಗನ ನಿಮ್ ಹೆಲ್ತ್ ನೀವು ನೋಡ್ಕೋರಿ. ಅವಾಗ ಏನು ಅನ್ಸಂಗಿಲ್ಲ ನಮಗ. ಆ ನಮ್ ವಯಸ್ಸಾದಂಗ ಆದಂಗ ಎಲ್ಲಾನು ನೋವು ಬರಾಕತ್ತಾವಲ್ಲ, ಅವಾಗ ಗೊತ್ತಾಕೈತಿ. ಹಂಗಾಗಿ ನಾವು ಇವಾಗ ಹೆಲ್ತ್ ಉಳಿಸ್ಕೊಳಕ್ ಹೋರಾಡಕತ್ತೀನಿ ನಾನು. ಅದಕ್ಕ ನೀವು ಮೊದ್ಲಿಂದನ ಉಳ್ಸ್ಕೊಳಕ್ ಟ್ರೈ ಮಾಡ್ರಿ. ಅದು ದುಡಿಬೇಕು ಅನ್ಸಿದ್ರು ಏನೋ ಅನ್ಸಿದ್ರು ಯಾವ್ದಕ್ ಎಷ್ಟ್ ಟೈಮ್ ಕೊಡ್ಬೇಕು ಅನ್ನೋದು ಮಾತ್ರ ನೀವು ಮರ್ಯಾಕ್ ಹೋಗ್ಬೇಡ್ರಿ. ಯಾವ್ದಕ್ ಎಷ್ಟ್ ಟೈಮ್ ಕೊಡ್ಬೇಕು ಅಷ್ಟ ಟೈಮ್ ಕೊಡ್ರಿ. ಎಲ್ಲರಿಗೂ ಹೆಣ್ಮಕ್ಳಿಗೆ ಹೇಳೋದೇನಂದ್ರ ನೀವು ಫಸ್ಟ್ ಕೇರ್ ತಗೋರಿ. ನೀವು ಚಂದಂಗಿದ್ರ ನಿಮ್ ಮನಿ ಚಂದಂಗ ಇರ್ತೈತಿ, ನಿಮ್ಮ ಮಕ್ಳು ನಿಮ್ಮ ಗಂಡ ಎಲ್ಲಾರು ಚಂದಂಗ ಇರ್ತಾರು. ಆ ಇದು ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿ ನಿಮಗ ನಾ ಮಾತಾಡಿದ್ದು. ಇದೊಂದು ಮೋಟಿವೇಶನಲ್ ವಿಡಿಯೋ, ಹಂಗ ರೆಸಿಪಿನೂ ತೋರ್ಸಿನ್ ನಿಮಗ. ಆ ಇದು ನಾ ಹಾಕಿದ್ದು ಕೆನಿ ಬೀಟ್ ಮಾಡಿ ಹಾಕೊಂಡಿನಿ. ಆ ಮಸ್ತ್ ಅಂದ್ರ ಮಸ್ತ್ ಟೇಸ್ಟ್ ಆಕತಿ ಇದು. ನೀವು ಮಾಡಿರ್ಲಿಲ್ಲ ಅಂದ್ರ ಟ್ರೈ ಮಾಡ್ರಿ. ಇವತ್ತಿನ ವಿಡಿಯೋ ಇಷ್ಟ ನಿಮಗ್ ಭಾಳ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನ್ ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ಇನ್ನೊಂದು ಮೋಟಿವೇಶನಲ್ ಅಥವಾ ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ರೆಸಿಪಿ ಅಥವಾ ಕಟಿಂಗ್, ಸ್ಟಿಚಿಂಗ್ ಯಾವ್ದಾದ್ರು ವಿಡಿಯೋ ತಗೊಂಡ್ ಬರ್ತಾನೋ. ಅಲ್ಲಿವರೆಗೂ thanks for watching, take care, bye.